ಈಗ ನಾನು ಅದೇ ನನಗೆ ನಿನ್ನೆ ಸಾಯಂಕಾಲ 6 ನಿಮಿಷ, ಒಂದು 5:30ರಿಂದ 6 ನಿಮಿಷ ಮಾತಾಡಿದ್ದಾರೆ. ಬಸ್ ಒಳಗೆ ಶೂಟಿಂಗ್ ಮಾಡುವಾಗ ಹಿಂಗಾಗೈತೆ ರೀ, ಪ್ರಾಬ್ಲಮ್ ಆಗಿತ್ತು. ಮತ್ತು ನಾ ಕ್ಯಾರವನ್ ಒಳಗೆ ಟ್ಯಾಬ್ಲೆಟ್ಸ್ ಅದು ತೊಗೊಂಡು ಕ್ಯಾರವನ್ ಒಳಗೆ ರೆಸ್ಟ್ ಮಾಡಿ ಅದನ್ನು ಮತ್ತೆ ಶೂಟಿಂಗ್ ಮಾಡೇವಿ. ಈಗ ಬಂದೇನಿ ಸಾಯಂಕಾಲ, ಇದು ಮಾಡ್ಕೋಬೇಕು. ನಾನು ಹೇಳಿದೆ, ನೀವು ರೆಸ್ಟ್ ಮಾಡಿರಿ, ಗುಳ್ಗೆ ತೊಗೊಂಡು ರೆಸ್ಟ್ ಮಾಡಿರಿ, ಎಲ್ಲ ಆರಾಮಾಗ್ತದೆ ಅಂತ ಹೇಳಿದ್ದೆ. ರಾತ್ರಿ 11:30ಗೆ ಹಾಸ್ಪಿಟ್ಲ್ ಅಡ್ಮಿಟ್ ಆಗಿದ್ದು ಸುದ್ದಿ ಬಂತು. ಅವಾಗಿಂದ ನಾನು ಅಲ್ಲೇ ನಮ್ಮ ಹಂಗೆ ಇದು ಆಫೀಸ್ ಒಳಗೆ ಕುಂತಾಗ ಫೋನ್ ಬಂತು. ಹೆಲನ್ ಮೈಸೂರು ಅಂತ ಅವರು ರಂಗಭೂಮಿಯವರು. ನನಗೆ ಅವ್ರಿಗೆ ಅಲ್ಲಿ ಮನೆಯವ್ರಿಗೆ ಫೋನ್ ಹಚ್ಚಿದ್ರೆ ಏನು ಸುದ್ದಿ ಬರಬಾರ್ದಪ್ಪ, ಒಳ್ಳೆಯ ಸುದ್ದಿ ಬರ್ಬೇಕು ಅನ್ನೋದಕ್ಕೆ ನಾನು ಒಂಥರ ದಿಗ್ಮೂಢ ಆ ಸ್ಥಿತಿ ಒಳಗೆ ಹೋಗಿದ್ದೆ. ಆ ಸುದ್ದಿ ಕೇಳಿದ ತಕ್ಷಣ ನನಗೆ ಅಲ್ಲಿ ಕೂಡ್ಲಿಕ್ಕಾಗಲಿಲ್ಲ. ನಾನು ನನ್ನ ಆಫೀಸ್ ಬಂದ್ ಮಾಡಿಕೊಂಡು ಸೀದಾ ಮನೆಗೆ ಬಂದೆ. ಸಾಕಷ್ಟು ನೋಡಿರಿ, ಅವರು ಒಂದು ಹೃದಯವಂತರೊಳಗೆ ಹೃದಯವಂತರಂತ ಇರ್ತಾರೆ. ಅವರು ಸಾಕಷ್ಟು ಜನರಿಗೆ ಸಹಾಯ ಮಾಡಿದ್ದಾರೆ. ಇವತ್ತಿಗೂ ನನಗೆ ಗೊತ್ತಿದ್ದ ಪೈಕಿ ಒಂದು 30-35 ವರ್ಷದಿಂದ ನನ್ನ ಜೊತೆ ಒಡನಾಟ ಒಂದು 20 ವರ್ಷದಿಂದ. ಧಾರವಾಡಕ್ಕೆ ಬಂದ ಮೇಲೆ ನಾನು ಯಾರ ಏನೋ ಕಾರ್ಯಕ್ರಮ ಇದ್ದರೆ ಪ್ರಭು ಹಂಚಿನಾಳ್ ಅಂತ ಅವ್ರಿಗೆ ಫೋನ್ ಹಚ್ಬೇಕು, ರಾಜು ತಾಳಿಕೋಟೆಯವರು. ಅಷ್ಟು ಒಡನಾಟ ನಮ್ಮದು. ಅಂಥ ಒಬ್ಬ
ರಂಗಾಯಣಕ್ಕೆ ಯಾವಾಗ ಜಾಯಿನ್ ಬಂದ್ರಿ ಧಾರವಾಡಕ್ಕೆ ರೀ ಟೈಮ್?
ಅವರು ಆಗಸ್ಟ್ 16, 2024ಕ್ಕೆ ಜಾಯ್ನ್ ಆದ್ರು ಇಲ್ಲೇ ನಮ್ಮ ಧಾರವಾಡ ರಂಗಾಯಣಕ್ಕೆ. ಆದ ತಕ್ಷಣ ಮೊನ್ನೆಗೆ ಆಗಸ್ಟ್ 16ಕ್ಕೆ ಒಂದು ವರ್ಷ ಆಗಿತ್ತು. ನಾನು ಈ ತಿಂಗಳ 28ಕ್ಕೆ ಅವ್ರದ್ದು ಬರ್ತ್ಡೇ, ಹುಟ್ಟಿದ ಹಬ್ಬ, 61ನೇ ವರ್ಷದ್ದು. ನಾನು ಮೊನ್ನೆ ಅಂದಿದ್ದೆ, 28ಕ್ಕೆ ನಾನು ಸಮುಚ್ಚಯ ಭವನ ಬುಕ್ ಮಾಡ್ತೀನಿ, ಅಲ್ಲಿ ಗ್ರ್ಯಾಂಡಾಗಿ ಮಾಡೋಣ ಅಂತಂದು. ಆಯ್ತು ರೀ ಅಣ್ಣಾರು, ಮಾಡೋಣ ಅಂತ ಎಲ್ಲ ಧಾರವಾಡದ ಕಲಾವಿದರನ್ನ ಎಲ್ಲ ಮಾಧ್ಯಮದವ್ರನ್ನ ಸೇರಿಸಿ ಗ್ರ್ಯಾಂಡ್ ಮಾಡೋಣ, 60ನೇ ವರ್ಷದ್ದಂತೂ ಮಾಡಲಿಕ್ಕಾಗಿಲ್ಲ ಅಂತಂದು ಎಲ್ಲ ಮಾತಾಡಿದ್ವಿ. ಎಲ್ಲನೂ ನನ್ನ ಜೊತೆ ಹಂಚ್ಕೊಳ್ತಿದ್ರು. ಅವರಿಗೆ 3 ಜನ ಹೆಣ್ಣು ಮಕ್ಕಳು, ಇಬ್ಬರು ಗಂಡು ಮಕ್ಕಳಿದ್ದಾರೆ. ಆ ಇಬ್ಬರು ಹೆಣ್ಣುಮಕ್ಕಳಂತೂ ನನಗೆ ದೊಡ್ಡಪ್ಪ ದೊಡ್ಡಪ್ಪ ಅಂತಲೇ ಅಷ್ಟರ ಮಟ್ಟಿಗೆ ಏನಿದ್ದರೂ ಅವ್ರು ಇವ್ರು ಊರಿಗೆ ಹೋದ ತಕ್ಷಣ ಅಲ್ಲಿ ಆ ಮಗಳು ಫೋನ್ ಹಚ್ಚಿ ದೊಡ್ಡಪ್ಪಗೆ ಹಚ್ಚಿಕೊಡು ಅಂತ ಕೇಳ್ತಿತ್ತು. ಹಂಗೆ ಒಂದೇ ಫ್ಯಾಮ್ಲಿಯವರು ಇದ್ದರೂ ಕೂಡ ಅಷ್ಟು ಇದಿರ್ತಾರಿಲ್ಲೋ ಗೊತ್ತಿಲ್ಲ. ಭಾಳ ಭಾಳ ಸ್ನೇಹಜೀವಿ. ನನಗೆ ಈಗ ಇಲ್ಲೇ ನನ್ನ ಮನೆ ಹಿಂದ್ಗಡೆನೇ ಇಲ್ಲೇ ನಾನು ಗೋಡೆ ಜಿಗಿದು ಹೋಗ್ತಿದ್ದೆ, ಮುಂದೆ ಹಾಸಿ ಹೋಗೋದಿಲ್ಲ ರೋಡಿಗೆ. ಅಷ್ಟು ಬಂದ ತಕ್ಷಣ ಅವ್ರು ಊರಿಗೆ ಹೋಗಿ ಬಂದರು ಕೂಡಲೇನು ರಂಗಾಯಣ ಆಫೀಸ್ನ್ಯಾಗ ಅಣ್ಣಾರ ಬರ್ರಿ ರಂಗಾಯಣಕ್ಕೆ ಬಂದೇನೆ ಅಂತಿದ್ರು. ನಾನು ನನ್ನ ಟೂ ವೀಲರು ಹೆಚ್ಚು ಯೂಸ್ ಮಾಡಿಲ್ಲ, ಅಂದರೆ ನಮ್ಮ ಮನೆಯವ್ರಿಗೆ ಕೊಟ್ಟು ಕಳಿಸ್ಬಿಡ್ತಿದ್ದೆ, ನಾನು ಅವ್ರ ಕಾರೊಳಗೆ ಬರ್ತಿದ್ದೆ. ಅಷ್ಟರ ಮಟ್ಟಿಗೆ ನನ್ನ ಒಟ್ಟು ಬಿಟ್ಟಿರ್ತಿರ್ಲಿಲ್ಲ. ಈಗ ನನಗೆ ಅವ್ರನ್ನ ಹೆಂಗೆ ಆಗಲಿ, ನನಗೇನು ಈ ನಿಜವಾಗ್ಲೂ ನಮಗೆ ಆ ಇದು ಏನು ಹೇಳಬೇಕಂತನೂ ಗೊತ್ತಾಗಲ್ಲ. ಅಂಥ ಒಬ್ಬ ಮಹಾನ್ ಬರೀ ಅವರು ಕೆಲವೊಂದು ಡೈಲಾಗ್ಸ್ಗಳನ್ನು ಹೇಳ್ತಿದ್ದು, ಸಂಭಾಷಣೆ, ನಾಟಕದ್ದು ಎಂಥ ಜ್ಞಾನಿ, ಎಲ್ಲ ವಿಷಯಗಳ ಬಗ್ಗೆ ನಿರರ್ಗಳವಾಗಿ ಮಾತನಾಡ್ತಾಯಿದ್ರು. ಈಗಿಲ್ಲಿ ನಮ್ಮ ರಂಗಾಯಣಕ್ಕೆ ಒಂದೆರಡು ಪ್ರೊಡಕ್ಷನ್, ಅಮೀರ್ ಬಾಯಿ ಕರ್ನಾಟಕ, ಗಾಂಧಿ ಕಂಡ ಕನಸು ಅನ್ನುವಂಥ ಒಂದೆರಡು ಬಿಗ್ ಪ್ರೊಡಕ್ಷನ್ ತೊಗೊಂಡು ಮಾಡಿಸ್ಬೇಕನ್ನೋದು ಭಾಳ ಇದಿತ್ತು ಅಂತ. ಮತ್ತೀಗ ಸತ್ತವರ ನೆರಳು ಅಂತ ಅಂದು ಒಂದು ಅದ್ಭುತವಾದಂತಹ ನಾಟಕವನ್ನು ಮಾಡಿಸಿದ್ರು ರಂಗಾಯಣದ ನಿರ್ದೇಶಕರಾಗಿ ಬಂದ ಮೇಲೆ. ಅಂಥ ಒಟ್ಟು ನನಗೆ ರಂಗಭೂಮಿ ಕೊಟ್ಟದ, ಯಾರಿಂದನೂ ರಂಗಭೂಮಿಯಿಂದ ನನಗೆ ದೇವರು ಸಾಕಷ್ಟು ಕೊಟ್ಟಾನ, ನನಗೆ ಯಾವುದೂ ಆಸೆ ಇಲ್ಲ, ಇರುವಂಟ ಚಲೋ ತಂಗಿರ್ಬೇಕನ್ನುವಂಥ ಒಂದೇ ಭಾವನೆಯಿಂದ ಅವರು ಇದ್ದರು. ನಮ್ಮನ್ನೆಲ್ಲ ಆಗಲಿ ಉತ್ತರ ಕರ್ನಾಟಕದ ಭಾಷೆಯನ್ನು ಇವರಷ್ಟು ಸಮರ್ಥವಾಗಿ ಮಾತನಾಡೋರು ನನಗನ್ಸಿದ ಮಟ್ಟಿಗೆ ಯಾರೂ ಇಲ್ಲ. ಉತ್ತರ ಕರ್ನಾಟಕ ಭಾಷೆಯನ್ನು ಹಾಸ್ಯಾಸ್ಪದವಾಗಿ ಅತ್ತಾಗ ದಕ್ಷಿಣ ಕರ್ನಾಟಕದವರು ನೋಡ್ತಿದ್ರು. ಅದನ್ನು ಮರೆಸಿದಂಥ ಒಬ್ಬ ಮಹಾನ್ ಕಲಾವಿದರನ್ನ ನಾವು ಕಳ್ಕೊಂಡಿದ್ದೇವೆ. ನಮಗೆ ಇದು ರಂಗಭೂಮಿ ಚಲನಚಿತ್ರಕ್ಕೆ ತುಂಬಲಾರದ ನಷ್ಟ ಅಂತ ಹೇಳ್ತೇನೆ.
ತಮ್ಮ ಹೆಸರು?
ನಾನು ಪ್ರಭು ಹಂಚಿನಾಳ್ ಅಂತ, ಕಲಾ ಸಂಗಮ ಸಂಸ್ಥೆಯ ಅಧ್ಯಕ್ಷ.